ಅದೇನೋ ಒಂದು ವಿಡಿಯೋ ತೋರಿಸ್ತಿದ್ದಾರೆ ಹೌದು ಆ ವಿಡಿಯೋನಲ್ಲಿ ಯಾವುದೋ ಬೆರಳನ್ನ ತೋರಿಸಿ ಅಶ್ಲೀಲ ಸರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಅದು ಅಶ್ಲೀಲ ಅಂತನೋ ಅಥವಾ ನನ್ನ ಕೈ ನೋವಾಗಿತ್ತು ಆ ಬೆರಳೆ ತಿಂಡಿದ್ದೆ ನಾನು ಅಂತಾನೆ ಎರಡು ಟೈಮ್ ಅಬ್ಸರ್ವ್ ಮಾಡಿದೀವಿ ಸರ್ ಅವ್ರು ಹೋಗ್ಬೇಕಾದ್ರೂ ಹಂಗೆ ತೋರಿಸ್ಕೊಂಡು ಹೋಗ್ತಾರೆ ಬರ್ಬೇಕು ಕೈ ನೋವಾಗಿತ್ತು ಹಿಡ್ಕೊಂಡಿದ್ದೆ ಅಂತಾರೆ ಅನ್ಕೊಂಡಿದ್ದಾರೆ ಗೊತ್ತಿಲ್ಲ ಅದನ್ನು ತೋರಿಸಿದ್ದಾರೆ ಅಂತ ಎಲ್ಲರದು ವಾದ ಈಗ ಸರ್ ಇದ್ರಲ್ಲಿ ನಂಗೆ ಅನ್ಸೋದು ಈಗ ಅವ್ರು ನಾವ್ಯಾಕೆ ಅನ್ಕೊಳ್ಬೇಕು ಸರ್ ಅವ್ರ ಪರಿಸ್ಥಿತಿಯನ್ನು ಅವ್ರು ಹೇಳ್ಕೊಳ್ತಾ ಇರ್ಬೋದಲ್ಲ ಸರ್ ನನ್ನ ಪರಿಸ್ಥಿತಿ ಹಿಂಗಿರ್ಬೇಕು ಜೈಲಲ್ಲಿ ಅಂತ ಹೇಳ್ಬೋದು ಅಲ್ಲ ಅದು ಏನಾದ್ರು ಅನ್ಕೊಳ್ಳಿ ನಂಬರ್ ಒನ್ ನಾನು ಹೇಳಿಬಿಡ್ತೀನಿ ಇಷ್ಟೇ ಹೇಳ್ಬಿಡ್ತೀನಿ ನಾನು ವಿಡಿಯೋನ ಸಾಕ್ಷೀಕರಿಸೋದು ದೃಢೀಕರಿಸೋದು ನಾನು ಏನು ಸರ್ಟಿಫಿಕೇಟ್ ಹಾಕೋದು ನಾನು ಏನು ಮಾಡೋಕ್ಕೋಗಲ್ಲ ಓಕೆ ಇವತ್ತಿನ ದರ್ಶನ್ ಪರಿಸ್ಥಿತಿಗೆ ದರ್ಶನ್ನೇ ಕಾರಣ ಅವರು ಮಾಡಿದಾರೋ ಮಾಡಿಲ್ವೋ ಆ ಕಾರ್ಯ ಎಸ್ ಅದು ಮರಡ್ರಾಗಿದೆಯೋ ಅವರಿಂದಾನೆ ಆಗಿದೆಯೋ ಆಗಿಲ್ವೋ ಇದು ಗೊತ್ತಿಲ್ಲ ಅದು ಅದುಕೊಳ್ ತೀರ್ಮಾನ ಮಾಡ್ಕೊಳ್ಳೋದು ಬಟ್ ಇವತ್ತಿನ ಈ ಪರಿಸ್ಥಿತಿಗೆ ಅವರೇ ಕಾರಣ ಹೌದು ಅದಕ್ಕೆ ಅವ್ರು ಯಾರನ್ನೂ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ ಹೌದು ಮೀಡಿಯಾ ಆಗಲಿ ಅವ್ರಿಗೆ ಆಗದೇ ಇರೋರು ಯಾರು ಫಿಲಮ್ ಫೀಲ್ಡ್ ಅಲ್ಲಿ ಇದ್ದವ್ರು ಆದ್ರೂ ಆಗ್ಲಿ ಅದೇ ಯಾವುದೇ ಫೀಲ್ಡ್ ಅಲ್ಲಿ ಯಾರು ಜವಾಬ್ದಾರಿ ಇಲ್ಲ ಇದಕ್ಕೆ ಕೋಪ ಅದೂ ಇಲ್ಲ ಅದು ಬೇರೆ ವಿಚಾರ ಪರಪ್ಪನಗ್ರಹಕ್ಕಾದ್ರೂ ಹೋಗೋ ಪರಿಸ್ಥಿತಿ ಯಾಕೆ ಬಂತು ಅವ್ರು ಮಾಡಿದ್ದೆ ಅವರೇ ತೀರ್ಮಾನ ನಂಬರ್ ಟು ಈ ರೀತಿಯ ಏನೋ ಸಿಗ್ನಲ್ ಅನ್ನು ತೋರಿಸಿದ್ದಾರೆ ಅನ್ನೋದೇ ನಿಜ ಆದ್ರೆ ಈಗ ನಾಳೆ ನಂದು ಬಹಳ ಸರಳವಾದ ವಾದ ಇದಕ್ಕೆ ದೀರ್ಘಕಾಲದಿಂದ ಇದೆ ಏನ್ ಸರ್ ಅದ್ಯಾವುದು ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಚುಚ್ಕೋತಿರಲ್ಲ ಮೈಗೆ ಕೈಗೆ ಮೂತಿಗೆ ಕಿವಿಗೆ ಬೆನ್ನಿಗೆ ಕಂಡು ಕಂಡು ಅವ್ರು ಒಬ್ಬರ ಮೇಲೆ ಒಬ್ಬೊಬ್ರು ಅದರಲ್ಲಿನೂ ಕೆಲವು ಸರಿ ಕೆಟ್ಟ ಕೆಟ್ಟ ಶಬ್ದಗಳನ್ನೆಲ್ಲ ಬಳಸ್ತಾರಂತೆ ಹಾಗೆ ಒಂದೇ ಒಂದು ರೆಸ್ಪಾನ್ಸ್ ಕೊಡೋದು ಅದಕ್ಕೆ ನನಗದು ಬೇಡಪ್ಪ ನೀನೇ ಇಟ್ಕೊ ಅಂತೀನಿ ಭಾಳ ಸರಳ ಅವ್ರು ಯಾವುದೋ ಒಂದು ಪದ ಬಳಸಿದ್ರೆ ನನಗದು ಬೇಡಪ್ಪ ನಿನ್ನ ಗಿಫ್ಟ್ ನಾನು ತಗೊಳಕ್ಕಾಗ್ತಿಲ್ಲ ಆಗ್ತಿಲ್ಲ ನಾನು ತುಂಬ ಬಗ್ಗೋಗ್ಬಿಟ್ಟಿದ್ದೀನಿ ಆ ವಾರ ಬೇಡ ನನಗೆ నీనే ఇట్కప్పా అంతి అవున అదాక్తా అేమ్ అప్లై సేమ్ అప్లై ఈ ఎం టి సిగ్ ఖుషి